ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಶತಮಾನಕ್ಕೊಬ್ಬ ಸಂತ ಅಂತೇಳಿ ಒಬ್ರು ಜನಿಸಿ ಬರ್ತಾರ. ಹತ್ತೊಂಬತ್ತನೇ ಶತಮಾನದಲ್ಲಿ ಜನಿಸಿ ಬಂದವರೇ ರಂಗರಾವ್ ಮಹಾರಾಜರು. ಯಾರು ಈ ಇಂಚಗೇರಿ ಸಂಪ್ರದಾಯ ಮತ್ತೆ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಕನೇರಿ ಮಠದ ಒಂದು ಸಂಪ್ರದಾಯದಲ್ಲಿ ಬಂದಂತ ರಂಗರಾವ್ ಮಹಾರಾಜರು ಅವರ ಗುರುವಿನ ಮಠವನ್ನ ಕಟ್ಟಿದರು. ತಾವು ಕೂಡ ಇಲ್ಲಿ ಸಮಾಧಿ ಹೊಂದಂತ ಸ್ಥಳವೇ ಕುಪಕಡ್ಡಿ. ಇದು ಎಲ್ಲಿ ಬರುತ್ತೆ ಅಂದ್ರೆ, ಬಿಜಾಪುರದಿಂದ ನಾವು ಬಾಗಲಕೋಟೆ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ ಎರಡ್ ನೂರ ಹದಿನೆಂಟರಲ್ಲಿ ಸಂಚಾರ ಮಾಡಿದಾಗ ಸಿಗೋದೇ ಕೇವಲ ಮೂರು ಕಿಲೋಮೀಟರ್ ಅಂತರದಲ್ಲಿರುವಂಥ ಕುಪಕಡ್ಡಿ ಗ್ರಾಮದಲ್ಲಿ ಧ್ಯಾನ ಕೇಂದ್ರವನ್ನ ಸ್ಥಾಪನೆ ಮಾಡಿದರು. ಎಕ್ಸಾಕ್ಟ್ ಆಗಿ ಹತ್ತೊಂಬತ್ತನೇ ಶತಮಾನಕ್ಕೆ ಜನಿಸಿದಂತ ರಂಗರಾವ್ ಮಹಾರಾಜರು ಕೇವಲ ಹದಿನೈದನೇ ವಯಸ್ಸಿಗೆ ಅಧ್ಯಾತ್ಮ ಕಡೆ ಒಲವು ತೋರಿಸ್ತಾರೆ. ಹೀಗಾಗಿ ರಾಮಚಂದ್ರ ಗುರುಗಳ ಒಂದು ದಿವ್ಯ ದೃಷ್ಟಿಗೆ ಬಿದ್ದು ಅವರಿಂದ ದಿವ್ಯ ಆ, ಪ್ರಭೆಯನ್ನು ಕಂಡವರು ರಂಗರಾವ್ ಮಹಾರಾಜರು. ಕೇವಲ ಹದಿನೈದು ವರ್ಷಕ್ಕೆ ಅಧ್ಯಾತ್ಮ ಕಡೆ ಬಂದವರೇ ರಂಗರಾವ್ ಮಹಾರಾಜರು. ಅವರ ಸಾಧನೆಯನ್ನು, ಅವರ ಮಾಡಿದಂಥ ಕಾರ್ಯವನ್ನ ನಿಮಗೆಲ್ಲವೂ ತೋರಿಸ್ತೀನಿ. ಆ ಅದಕ್ಕೆ ಬನ್ನಿ ಹೋಗೋಣ ಕುಬಕಡ್ಡಿಗೆ. ಅವರು ಹೇಗೆ ಹದಿನೈದು ವರ್ಷಕ್ಕೆ ಅಧ್ಯಾತ್ಮ ಕಡೆ ಬಂದರು ಅನ್ನೋದು ಬಹಳ ರೋಚಕ ಕಥೆಯನ್ನ ಆ, ಅದನ್ನ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಹೇಗಿದೆ ಇದು ಅಧ್ಯಾತ್ಮ ಕೇಂದ್ರ, ರಾಮಚಂದ್ರ ಆ, ಮಠ ಅಂತ ಯಾಕೆ ಕರ್ಸ್ಕೊಂತು, ಆ ಯಾರು ಗುರು ಶಿಷ್ಯರ ಸಂಬಂಧವೇನು, ಇಲ್ಲಿ ಏನ್ ನಡೀತೆ ಅನ್ನೋದು ಎಲ್ಲವನ್ನ ವಿಸ್ತಾರವಾಗಿ ನೋಡೋಣ. ಕುಪಕಡ್ಡಿ ಗ್ರಾಮಕ್ಕೆ ತಮಗೆಲ್ಲ ಸ್ವಾಗತ. ಅಧ್ಯಾತ್ಮ ಕೇಂದ್ರದ ಒಂದು ಮಠಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ ಹೋಗೋಣ ಎಲ್ಲರೂ ಕೂಡಿ.
ಎಲ್ಲ ಕಾಮಗಾರಿಗಳು ತೊಗೊಂಡಿವಿ ಈಗೆಲ್ಲ. ಆ ಕೆಲಸ ಸಂಬಂಧ ಇಷ್ಟೆಲ್ಲ ನಡೆದದ. ಎಲ್ಲ ಕಡೆ ರೆನೋವೇಷನ್ ನಡೆದದ್ರಿ. ಇದಕ್ಕೂ ಸಹಿತ ದುಡ್ಡೆಲ್ಲ ಭಕ್ತ ಮಂಡಳಿನೇ ಕೊಟ್ಟಾರ, ಮಹಾರಾಷ್ಟ್ರ ಶಿಷ್ಯ ಮಂಡಳಿ ಕೊಟ್ಟಿದ್ದ ದುಡ್ಡ. ಏನಾದ್ರಿ ಇದನ್ನೇ ರೀ?
ಎಲ್ಲೋದ್ರ ಇವ ಒಳಗಿದ್ದಾನ ಸರಿ. ಇದು ಇದು ಆ್ಯಕ್ಚುಲಿ ಇದು ಅಷ್ಟು ಇದು ಈ ಸೈಡ್ ಇದ್ರಿ.
ಯಾವ್ದು ಯಾವ್ದು ಸರ್ ಇದು? ಈ ಸೈಡ್ದೆಲ್ಲ ಮೂಲ ಮಠ ಇದೆ.
ಹಾಂ, ಮಠ ಆ ಪೂರ ಅಲ್ಲಿ ತನಕ ಬರ್ತದ್ರಿ ಆ ಪೂರ.
ಹಾ, ಅಲ್ಲಿ ತನಕ ಬಂದು ಇದು ನೀವು ಅಭಿವೃದ್ಧಿ
ಹ್ಞೂ, ಇದನ್ನ ನಾವು ಮತ್ತೆ ಮಹಾರಾಜರ ದೇಹ ಬಿಟ್ಟ ಮೇಲೆ ಮಾಡ್ಕೊಂಡಿದ್ದೀವಿ. ನಮ್ಮ ಮಹಾರಾಜರ ದೇಹ ಬಿಟ್ಟು ಕೂಡ ಇದೆಲ್ಲ ಇವೆಲ್ಲ ರಿನೋವೇಷನ್ ಮಾಡಿದ್ದೆಲ್ಲ ಅದ್ರದ್ದೇ ರೀ. ಈಗ ಐವತ್ತನೇ ವರ್ಷ ಸಂಬಂಧ ಮಾಡಿದ್ದಿದೆಲ್ಲ
ಅಂದ್ರೆ ಅವ್ರಿಗೆ ರಂಗರಾವ್ ಮಹಾರಾಜರಿಗೆ ಐವತ್ತು ವರ್ಷ ದೇಹ ಬಿಟ್ಟು ಐವತ್ತು ವರ್ಷದ ಒಂದು ಪುಣ್ಯತಿಥಿಗೋಸ್ಕರ ಇದನ್ನೆಲ್ಲ ಅಭಿವೃದ್ಧಿ ಪಡ್ತಾರೆ.
ಐವತ್ತು ವರ್ಷದ ದೇಹ ಬಿಟ್ರಿ. ಹಾಂ, ಪುಣ್ಯತಿಥಿ. ಹಾಂ, ಇದೆಲ್ಲ ಅಭಿವೃದ್ಧಿ ಪಡಿಸ್ಕೊಂಡು ರಿನೋವೇಷನ್ ಮಾಡ್ಲಿಕ್ಕತ್ತೀವಲ್ಲ.
ಸರ್, ಅವ್ರದ್ದು ಸಮಾಧಿ ಸ್ವಲ್ಪ ತೋರಿಸಿ.
ಇಲ್ಲೇದು ಬರ್ರಿ. ಇದು ರಾಮರಾವ್ ಮಹಾರಾಜರದ್ರಿ. ಇದು ಅವ್ರ ಗುರುಗಳದ್ದು, ಅವ್ರ ಗುರುಗಳದ್ದು ಇದು. ಇದು ಸ್ಥಾಪನೆ ಮಾಡಿದ್ದು ನಮ್ಮ ಮಹಾರಾಜರು ಮಾಡಿದ್ದಾರೆ, ರಂಗರಾವ್ ಮಹಾರಾಜರು ಮಾಡಿದ್ದು. ನಲವತ್ತಾರನೇ ಇಸ್ವಿ ಮಾಡ್ಯಾರ ಅಂತ ಹೇಳಿದ್ನಲ್ಲ, ಇದು ನಲ್ ಇದು ನಲವತ್ತಾರನೇ ಇಸ್ವಿ ಮಾಡಿದ್ದಾರೆ. ಇದು ಇದು ಸ್ಥಾಪನೆ ಮಾಡಿದ್ದು ಅವರೇ ಇದನ್ನೆಲ್ಲ.
ಇದು ಅಂದ್ರೆ ರಂಗರಾವ್ ಮಹಾರಾಜರ
ರಾಮರಾವ್ ಮಹಾರಾಜರದ್ದು
ಅಲ್ಲಲ್ಲ, ರಂಗರಾವ್ ಮಹಾರಾಜರು ತಮ್ಮ ಗುರುವಿನ ಸಮಾಧಿಯನ್ನು ಇಲ್ಲಿ ಅಸ್ಥಿಯನ್ನು ತೆಗೆದುಕೊಂಡು ಬಂದು ಮಾಡಿ.
ತಮ್ಮ ಹಾಂ ಇಲ್ಲಿ ಮ ಹಾಂ ಅವರೇ ಮಾಡಿದ್ದು. ಆ ವಿಠಲ್ ರುಕ್ಮಾಯಿನ ಅವರೇ ಸ್ಥಾಪನೆ ಮಾಡಿದ್ದು. ಹೇಳಿದ್ನಲ್ಲ ನಿಮ್ಗೆ, ತೊಗೊಂಬಂದಿದ್ದು ಅವರೇ ಮಾಡಿದ್ದು. ಇದು ಮಹಾರಾಜರ ಕೋಲಿದೆ, ಅವಾಗ ತಗಡಿಂದ ಇತ್ತಿದು.
ಹಾ ಹಾ,
ಇಷ್ಟೇ ಮಠ ರೀ ಮೊದಲಿಂದ.
ಇದು ಮೂಲ ಮಠ ಅಲ್ಲ.
ಹಾಂ, ಇಷ್ಟೇ. ನಾವು ಇದನ್ನೆಲ್ಲ ರೆನೋವೇಷನ್ ಮಾಡೀವಿ. ಮೊದಲು ತಗಡಿತ್ತಿರೋದು. ಮಹಾರಾಜರು ಕೂಡುವಂಥ ಜಾಗ ಇದೆ, ಇಲ್ಲೇ ಕೂಡ್ತಿದ್ರು. ಅಲ್ಲೇ ಈಗ ದಾಸಭೋಧ ಹಚ್ತೀವಿ ನಾವು.
ಹಾ
ದಾಸಭೋಧ ಕೂಡಿ ವ್ಯವಸ್ಥೆ ಮಾಡೀವಿ, ಯಾರು ಕೂಡಬಾರ್ದು ಅಂತೇಳಿ.
ಹಾ,
ಅಗ್ರಂತ ಇಲ್ಲೇ ಚಾಲೂ ಮಾಡ್ತೀವಿ, ಇಲ್ಲೇ ಕೂಡ್ತಾರೆ ಅವ್ರು.
ಅಂದ್ರೆ ರಂಗರಾವ್ ಮಹಾರಾಜರು ಕೂಡಿರುವಂತ ಪೀಠ ಅವರು
ಇಲ್ಲೇ ಕೂಡ್ ಕೂಡಿ ಜಾಗ ಇದೆ. ಹಾಂ, ಅದು ಕೂಡಿ ಜಾಗ ಅಲ್ಲೇ ಒಂದು ತಟ್ಟು ಹಾಕೊಂಡು ಕೂಡ್ತಿದ್ರು ಅವ್ರು. ಭಾಳೇನು ಏನಲ್ಲ, ಸಾದಾ ಇಟ್ಲ. ಇವೆಲ್ಲ ಇಲ್ಲಿ ಊಟದ್ದು ವ್ಯವಸ್ಥೆ ಮಾಡಿಕೊಟ್ಟಿದ್ರು ಅವ್ರು. ಇದು ಊಟದ ಕೋಲಿ ಇತ್ತು, ಇದು ಅಡುಗೆ ಮಾಡೋ ಕೋಲಿ ಇದು ಮೊದಲ ಮೊದಲಿಂದ. ಈಗೆಲ್ಲ ಚೇಂಜ್ ಮಾಡೀವಿ ನಾವು. ಈಗ ಇಲ್ಲೊಂದು ಅಡುಗೆ ಮನೆ ಅದ, ಮ್ಯಾಲೊಂದು ಅಡುಗೆ.
ಇದು ಅದೊಂದು
ಅದು ರಂಗರಾವ್ ಮಹಾರಾಜರು ಅದು. ಇವೆಲ್ಲ ರಿನೋವೇಷನ್ ಅವರು ಇವೆಲ್ಲ ಆಗಿದ್ದು ಅದರವೇ ಇವು ಅಷ್ಟು. ಇದು ಇದು ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ದೇವ್ ಬಿಟ್ರಿ ಮಹಾರಾಜರು, ರಂಗರಾವ್ ಮಹಾರಾಜರು. ಎಪ್ಪತ್ತೇಳರ ಸ್ಥಾಪನೆ ಆಗ್ಯದ, ಹತ್ತೊಂಬತ್ತು ನೂರ ಎಪ್ಪತ್ತೇಳು ರೀ. ಅದು ದಸರಾ ದಿವಸ ಆಗ್ಯದ. ಅವರು ದಸರಾಕ ಮಾಡಿದ್ರು ಮಹಾರಾಜರು ತಮ್ಮ ಗುರುಗಳದ್ದು. ನಲ್ವತ್ತಾರು ದಸರಾಕ ಮಾಡ್ಯಾರ, ನಾವು ದಸರಾಕ ಮಾಡೀವಿ. ಅಂದ್ರೆ ಅವತ್ತು ಮತ್ತೆ ಕಾರ್ಯಕ್ರಮ ಮಾಡ್ತೀವಿ ಇಲ್ಲಿ. ಇದು ಇದು ಅದು ನಾವು ಹನುಮಂತ ದೇವರು ಎಲ್ಲ ನಾವು ಮಾಡ್ಕೊಂಡಿದ್ದು ಇದೆಲ್ಲ. ಇಷ್ಟು ಇದ್ರದ್ದು ಇದೊಂದು ಇಲ್ಲೆಲ್ಲ ಭಜನೆ ಗಿಜನೆ ಎಲ್ಲ ಜಾಗರಣೆ ಗೀಗರಣೆ ಎಲ್ಲ ಇಲ್ಲೇ ಆಗ್ತದೆ. ಇದೇ ಹಾಲ್ನ್ಯಾಗ ಆಗ್ತದ್ರಲ್ಲ. ಇದು ರಂಗರಾವ್ ಮಹಾರಾಜರ ಫೋಟೋ ಇದು ರೀ. ಅದು ರಾಮರಾವ್ ಮಹಾರಾಜರದು.
ಹೀಗಿದ್ದಾರಲ್ರಿ ಸರ್, ಹಿಂಗ ಇದ್ದಾರಲ್ರಿ ಈಗ?
ಅವ್ರು ಹಿಂಗೆ ಇದ್ರಿ.
ಅಗ್ನಿ ಸದ್ಗುರುನಾಥ ಮಹಾರಾಜ್ ಕಿ ಜಯ. ಶ್ರೀ ಗುರುದೇವ ದತ್ತ. ಇವತ್ತಿನ ದಿವಸ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ತಮ್ಮ ಹತ್ರ ಮತ್ತು ಶ್ರೀ ಕ್ಷೇತ್ರ ಕುಪಕಡ್ಡಿ ಬಗ್ಗೆನೂ ತಮ್ಮ ಮಾಹಿತಿ ಬೇಕಾಗಿದ್ದರಿಂದ ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಮನ್ನಣೆ ಮಾಡ್ತೇನೆ. ಮಹಾರಾಜರು ಜನ್ಮಸ್ಥಳ ಕುದುರೆ ಸಾಲವಾಡಗಿ, ಬಸವನ ಬಾಗೇವಾಡಿ ತಾಲೂಕ. ಬಸವೇಶ್ವರ ಹುಟ್ಟಿ ಸ್ಥಳ ಹುಟ್ಟಿದಂಥ ಊರಿಗೆ ಸಮೀಪ ಇದ್ದಂಥ ಊರ. ಶರಣರ ಜೋಡಿನ ಇವರು ಒಬ್ರು ಮಹಾರಾಜರೆಲ್ಲ ಅವತಾರ ತೊಗೊಂಡವರು. ಇವ್ರು ಜನ್ಮ ತೊಗೊಂಡಿದ್ದು ಹತ್ತೊಂಬತ್ತು ನೂರನೇ ಇಸ್ವಿ ಒಳಗೆ ಗೀತಾ ಜಯಂತಿ ದಿವಸ ಮಹಾರಾಜರ ಜನ್ಮ ತಾಳಿದ್ರು, ಅವತಾರ ಆಯಿತು. ಮುಂದೆ ಅವರು ಹಿಂಗೆ ತಮ್ಮ ಎಲ್ಲರ ಹತ್ರ ಎಲ್ಲರೂ ಹೆಂಗೆ ಜೀವನ ಸಾಗಿಸಿದ್ರೆ ಹಂಗೆ ಸಾಗಿಸುವ ಹೊತ್ನ್ಯಾಗ ಏಳೂರು ಕುಲಕರ್ಣಿಯವ್ರು ಇವರು. ಇವ್ರು ಸಾಕಷ್ಟು ಜಮೀನ, ಆಮೇಲೆ ನೂರ ಅರವತ್ತು ಎಕರೆ ಜಮೀನ ಇವ್ರಿಗೆಲ್ಲ ಇದ್ರೂ ಸಹಿತ ಯಾವುದೂ ಅದನ್ನ ತಲೆಗೆ ಹಚ್ಕೊಳ್ಳಾರ್ದ ಊರಲ್ಲಿ ಎಲ್ಲರ ಗತೆನ ಅವರು ಇದ್ದರು. ಮುಂದೆ ಅಲ್ಲಿ ಆ ಟೈಮ್ ಅದೇ ಇದರಲ್ಲಿ ಇವರ ಅಧ್ಯಾತ್ಮಕ್ಕೆ ಒಂದು ಬೆಳಕು ಕೊಡುವ ಸಂಬಂಧ ಭಾವುಸಾಯಿ ಮಹಾರಾಜರು ಏನು ಇಂಚಗೇರಿ ಭಾವುಸಾಯಿ ಮಹಾರಾಜರ ಸುಮಾರು ಹದಿಮೂರು ಮಂದಿ ಶಿಷ್ಯರಲ್ಲಿ ಸಾಕಷ್ಟು ಮಂದಿ ಆಗ್ಯಾರ. ಅಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರಾಗ್ಯಾರ, ಮೂರು ಮಹಾರಾಜರಾಗ್ಯಾರ, ಸಿದ್ದರಾಮೇಶ್ವರ ಮಹಾರಾಜರಾದರು, ರಾಂಡೆ ಮಹಾರಾಜರಾಗ್ಯಾರ, ಶಿವಲಿಂಗಪ್ಪನವರಾದರು, ದತ್ತೋಪಂತ ಮಹಾರಾಜರು, ವೆಂಕಟರಾವ್ ಮಹಾರಾಜರು, ಹಿಂಗ ಸುಮಾರು ಹದಿಮೂರು ಜನ ಇದರಲ್ಲಿ ರಾಮರಾವ್ ಮಹಾರಾಜರು ಅಗ್ರಗಣ್ಯ ಶಿಷ್ಯರು. ಮತ್ತು ಅಲ್ಲಿ ರಾಮರಾವ್ ಮಹಾರಾಜರು ಅಂದ್ರೆ ನಮ್ಮ ಭಾವುಸಾಯಿ ಮಹಾರಾಜರಿಗೆ ಧ್ಯಾನದ ರಾಜ ಅಂತಿದ್ರು ಅವ್ರು. ಅವರು ಒಂದು ದೊಡ್ಡ ನೌಕರಿ ಒಳಗೆ ತಹಸೀಲ್ದಾರ್, ಆಗಿನ ಕಾಲದಾಗ ತಹಸೀಲ್ದಾರ್ ನೌಕರಿ ಒಳಗೆ ಇದ್ದವರು. ಅಂತ ಒಂದು ದೊಡ್ಡ ನೌಕರಿ ಮಾಡ್ಕೊಂಡಿದ್ದಾಗ ಸುಮಾರು ಅವ್ರಿಗೂ ಸಹಿತ ಭಾವುಸಾಹೇಬ್ ಮಹಾರಾಜರಿಂದ ಅನುಗ್ರಹ ಆಗಿ ಅದ್ರ ಸಂಪೂರ್ಣ ಏನು ಅಂದ್ರೆ ಅಧ್ಯಾತ್ಮ ಆನಂದ ಅವ್ರು ಪಡ್ಕೊಂಡಿದ್ರು. ಅವ್ರೇನ್ ಮಾಡ್ತಿದ್ರು, ಭಾವುಸಾಹೇಬ್ ಮಹಾರಾಜರು ಹತ್ತೊಂಬತ್ತು ನೂರ ಹದಿನೈದನೇ ಇಸ್ವಿ ಒಳಗೆ ದೇಹ ಬಿಟ್ರು, ಹದಿನಾಲ್ಕನೇ ಇಸ್ವಿ ಒಳಗೆ ದೇಹ ಬಿಟ್ರು. ಬಿಟ್ಟ ಮೇಲೆ ಇದ್ರ ಜವಾಬ್ದಾರಿ ಎಲ್ಲ ಭಾವ ರಾಮರಾವ್ ಮಹಾರಾಜರು ತಗೊಂಡು ಊರು ಊರಲ್ಲೇ ಹೋಗಿ ಭಾವುಸಾಹೇಬ್ ಮಹಾರಾಜರ ಸ ಸಂಪ್ರದಾಯನ ಎಲ್ಲ ಕಡೆ ಭಕ್ತಿ ಪ್ರಸಾರ ಮಾಡ್ಬೇಕಂತ ಹೇಳಿ ಎಲ್ಲ ಕಡೆ ಅಡ್ಡಾಡುವ ಹೊತ್ನ್ಯಾಗ ಆ ಭಾಗದಂದ್ರೆ ಕೆಲವೊಂದು ಭಾಗ ಅಮರಾವ್ ಮಹಾರಾಜರು ಹೋದ್ರು, ಕೆಲವೊಂದು ಭಾಗ ಸಿದ್ದರಾಮೇಶ್ವರ ಮಹಾರಾಜರು ಹೋಗ್ತಿದ್ರು, ಕೆಲವೊಂದು ಜಮಖಂಡಿ ಕಡೆ ಗಿರಿಮಲ್ಲೇಶ್ವರ ಮಹಾರಾಜರು ಹೋಗ್ತಿದ್ರು. ಹಿಂಗೆಲ್ಲ ಪ್ರಸಾರ ನಡೆದಾಗ ರಾಮರಾವ್ ಮಹಾರಾಜರು ಇತ್ಲಾಗ ದೇವ್ರಿಪ್ರಿಗೆ, ಸಾಲ್ವಡಿಗೆ, ಹೂವಿನಿಪ್ರಿಗೆ, ಬಾಗೇವಾಡಿ ಬ ಇದು ಮಾಡ್ಕೊಂಡು ಬಾಗೇವಾಡಿಯಾಗ ಭಾವುಸಾಹೇಬ್ ಮಹಾರಾಜರ ಆಶ್ರಮವನ್ನು ಸಹಿತ ರಾಮರಾವ್ ಮಹಾರಾಜರು ಮಾಡಿದ್ರು. ಮಾಡಿದಾಗ ಅಲ್ಲಿ ಸ ಕುದುರೆ ಸಾಲವಾಡಿಗೆ ಅಕಸ್ಮಾತ್ ಒಂದ್ಸಲ ಹೋದಾಗ ಹತ್ತೊಂಬತ್ತು ನೂರ ಹದಿನೈದು ಹದಿನೈದನೇ ಇಸ್ವಿ ಒಳಗೆ ಭಾವುಸಾಹೇಬ್ ಮಹಾರಾಜರ ದೇಹ ಬಿಟ್ಟು ಒಂದು ವರ್ಷ ಆಗಿತ್ತು. ಅವಾಗ ಅಲ್ಲಿ ಹೋದಾಗ ಇವ್ರು ಸಪ್ತಾಹ ಮುಗಿಸ್ಕೊಂಡು ಕೂತಾಗ ಒಂದು ರೋ ಒಂದು ಮನೆಯಲ್ಲಿ ಕೂತಿದ್ರು. ಇವ್ರ ರಾಮ ರಂಗರಾವ್ ಮಹಾರಾಜರು ಹೆಂಗಂದ್ರೆ ಒಂದು ಹತ್ತು ಹದಿನೈದು ಮಂದಿ ಹುಡುಗರು ಗ್ಯಾಂಗ್ ತೊಗೊಂಡು ಅದಕ್ಕೆ ಲೀಡರ್ ಇದ್ರು ಎಲ್ಲ ಊರಾಗ. ಇವ್ರು ಸನ್ಯಾಸಿ ಅಂತಂದ್ರೆ ಎಲ್ಲರಿಗೂ ಇದನ್ನ ಮಾಡ್ತಿದ್ರು, ಎಲ್ಲರೂ ಮೋಸ ಮಾಡೋರು ಅನ್ನೋಂಥ ಕಲ್ಪನಾ ನಮ್ಮ ರಂಗರಾವ್ ಮಹಾರಾಜರಿಗೆ ಇತ್ತು.
ಹದಿನೈದನೇ ವರ್ಷಕ್ಕೆ
ಹದಿನೈದನೇ ವರ್ಷಕ್ಕೆ ಈ ಬುದ್ಧಿ ಬಂದಿತ್ತು ಅವರಿಗೆ. ಅಂದ್ರೆ ಏನು ಮಾಡಿದ್ರು ಅದನ್ನ ಪೂರ ಅದನ್ನ ದಂಡಿಗೆ ಹಚ್ಚೋ ತನಕ ಹ್ಞೂ ಅಂತಿದ್ದಿಲ್ಲ, ಒಪ್ತಿದ್ದಿಲ್ಲ. ಅಂತ ಒಂದು ಅವ್ರೊಂದು ಇದನ್ನೇ ಅದು ಗುಣ ಆಯ್ತು ಅವರಲ್ಲಿ. ಇವೆಲ್ಲ ಹುಡುಗರು ಇದನ್ನೆಲ್ಲ ನೋಡ್ಕೊಂಡಿದ್ರು ಇವ್ರ ಗುಣ.
ನೋಡ್ಕೊಂಡು ಬಂದಾರೆ ಹೆಂಗೂ ಸತ್ಪುರುಷರು ಬಂದಾರ, ರಾಮರಾವ್ ಮಹಾರಾಜರ ಊರಿಗೆ ಬಂದಾರ ಅಂತೇಳಿ ಅಲ್ಲಿ ಕೂತಾಗ ಇವ್ರನ್ನ ಒಳಗಡೆ ನುಗ್ಗಿಸಿ ಬಾಗ್ಲ ಹೊರಗಡೆ ಚಿಲಕ ಹಾಕೊಂಡಾಗ ರಾಮರಾವ್ ಮಹಾರಾಜರ ಕತ್ತಲ ಧ್ಯಾನ ಕೂತರು ಸಹಿತ ಇವರಿಗೆ ಕೋಟಿ ಪಟ್ಟು ಸೂರ್ಯನ ಬೆಳಕಾದಂಗೆ ಕಾಣಿಸ್ಲಿಕ್ಕತ್ರಿ, ಕಣ್ಣು ಕುಕ್ಲಿಕತ್ತು. ಅವ್ರು ನೋಡಿ ಅಷ್ಟೊಂದು ಅವ್ರು ತೇಜಸ್ವಿ ಇದ್ರು ಅವ್ರು, ಯಾರೋ ರಾಮರಾವ್ ಮಹಾರಾಜರು. ಅದನ್ನು ಹೋಗಿ ಇವರು ಸಾಷ್ಟಾಂಗ ನಮಸ್ಕಾರ ಹಾಕಿದಾಗ ಕೈ ತಲೆ ಮೇಲೆ ಕೈ ಇಟ್ಟಾಗ ಇಡೀ ತಮ್ಮದೇನು ಜೀವನ ಏನಿತ್ತು ಅದೆಲ್ಲ ಮರೆತು ಬಿಟ್ರು.
ಕೇವಲ ಹದಿನೈದು ವರ್ಷ ಬಾಲ್ಯದಲ್ಲೇ
ಹದಿನೈದನೇ ವರ್ಷಕ್ಕೆ ಹಾ ಬಾಲ್ಯದಲ್ಲೇನೆ ಸಿಗ್ತಾವ್ರಿ. ಅದು ಅದು ಅವ್ರ ಅದೃಷ್ಟ, ಅವ್ರ ಅವತಾರ ಅದಕ್ಕೆ ಬಂದಿದ್ರು ಅವ್ರು. ಮಾಡಿದ ಮೇಲೆ ಅವ್ರಿಗೆ ಇದನ್ನ ಮಾಡಿ ಮುಂದೆ ಅವ್ರ ಅನುಗ್ರಹ ಮಾಡಿದರು. ಮುಂದೆ ಮೇಲಿಂದ ಮೇಲೆ ಭೇಟಿ ಆಗಪ್ಪ ಅಂತ ಅವ್ರಿಗೆ ಹೇಳಿ ಇವ್ರಿಗೆ ಹಂಬಲ್ ಏನಾಗ್ಬಿಡ್ತದೆ ಹೊರಗೆ ಬರೋದ್ರಾಗನೇ ನಾನು ಯಾವಾಗ ಮಾತ್ರ ರಾಮರಾವ್ ಮಹಾರಾಜರು ನೋಡ್ತೀನಿ. ಇವ್ರ ಮುಂದೆ ಮರುದಿವ್ಸ ಊರಿಗೆ ಹೊಂಟ್ರು ರಾಮರಾವ್ ಮಹಾರಾಜರು, ಹೋಗೋ ತನಕನೂ ಕಣ್ಣಾಗ ನೀರಾಗ ಬರ್ತಿದ್ದವ್ರು. ನಾನು ತಂದೆನ ಕಳ್ಕೊಂಡಾಗ ನಾನು ಯಾಕಂದ್ರೆ ಬಾ ನಮ್ಮ ಮಹಾರಾಜರಿಗೆ ರಾಮ ರಂಗರಾವ್ ಮಹಾರಾಜರಿಗೆ ಮೂರು ವರ್ಷ ಮೂರೇ ವರ್ಷ ಇದ್ದಾಗನೇ ತಾಯಿ ಕಳ್ಕೊಂಡಿದ್ರು ನಮ್ಮ ಮಹಾರಾಜರು. ಮುಂದೆ ಹನ್ನೊಂದನೇ ವರ್ಷಕ್ಕೆ ತಂದೆ ಕಳ್ಕೊಂಡಿದ್ರು ಅವ್ರಿಗೆ. ಹನ್ನೊಂದು ವರ್ಷಕ್ಕೆ ಅವ್ರು ಒಬ್ಬರೇ ಆಗಿಬಿಟ್ಟಿದ್ರು, ಏಕಾಂತ ಆದರು.
ಏಕಾಂತ ಆಗಿ.
ಮುಂದೆ ಕಾಕಾನ ಅವ್ರಿಗೆ ಎಲ್ಲ ಸ ಅವ್ರ ಕಾಕಾಗಳೇ ಅವ್ರ ಅವ್ರ ಇದ್ರಾಗಿದ್ರು, ಇದ್ರದ ಹಂಬಲ ಅವ್ರಿಗೆ ಇದ್ದಿದ್ದಿಲ್ಲ.
ಅಂದ್ರೆ ನೀವು ಹೇಳಿದ್ರಿ ಈಗ ಬಾಲ್ಯದಲ್ಲೇ ಆಧ್ಯಾತ್ಮಿಕ ಕಡೆ ಒಲಿತು ವ್ರತಗಳನ್ನು ಮಾಡ್ತಿದ್ರು
ಹಾ ಅದೇನು ಹದಿನೈದು ವರ್ಷಕ್ಕೆ ಅವ್ರು ಸಿಕ್ತಿರು ರಾಮರಾವ್ ಮಹಾರಾಜರ ಕಡೆಯಿಂದ ಏನ ಅನುಗ್ರಹ ಆದ್ರು ಸುಮ್ ಮಳೆ ಕೊಡಿಬೇಕಾಗಿತ್ತು ಅದು ಬರೀ.
ಅಲ್ಲ.
ಅದೆಲ್ಲ ತಯಾರಿನೇ ಇದ್ರು ಅವರು. ಅವ್ರೇನು ಅದ ಅವ್ರದ್ದು ಅನುಗ್ರಹ ಆದ ಕೂಡಲೇ ಪೂರ್ಣ ಅವ್ರದ್ದು ಆಧ್ಯಾತ್ಮಿಕ ಕಡೆ ಇದು ಆಗಿಬಿಡ್ತು. ಹಗಲು ರಾತ್ರಿ ಮಹಾರಾಜರು ಕೊಟ್ಟಂತ ಅನುಗ್ರಹ ಏನು ಆ ಜಪ ಕೊಟ್ಟಿದ್ರು ಅದನ್ನ ಧ್ಯಾನನ ಮಾಡ್ತಿದ್ರು.
ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ವ್ರತಗಳನ್ನು ಮಾಡೋದು ಮತ್ತೆ.
ಹಾ ಅದು ರಥ ಮಾಡೋದು, ಮೂರ್ತಿ ಮಾಡೋದು, ಇಂಥ ದೇವ್ರ ಗುಡಿ ಮಾಡೋದು, ಇಂಥದ್ದೇ ಮಾಡ್ತಿದ್ರು ಹೊರತಾಗಿ ಬೇರೆ ಅವ್ರಿಗೆ ಯಾವ ರೀತಿ ಇದೇ ಇಲ್ಲ.